ಹನುಮಂತಣ್ಣನಿಗೆ, ಉತ್ತರ ಕರ್ನಾಟಕದ ಹುಲಿಗೆ.
ಎಲ್ಲಿ ಹುಲಿ ಬಿಡೋ ಮರ, ಇಲ್ಲಿ ಆಗಿ ನಿದ್ದೆಗೆಟ್ಟು
ದಿನಾ ಬೆಳಿಗ್ಗೆ ಸಂಜೆ ಬ್ಯುಸಿ. ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ನಮ್ಮ ಹನುಮಂತಣ್ಣನಿಗೆ. ನಿಜವಾಗ್ಲೂ ಬಿಗ್ ಬಾಸ್ ಅಲ್ಲಿ ನನಗೆ ತಿಳಿದ ಮಟ್ಟಿಗೆ ಇಡೀ ಸೀಸನ್ ಅಲ್ಲಿ ತುಂಬಾ ಇಷ್ಟವಾಗಿರೋ ನನಗೆ ಹನುಮಂತನ ಜೊತೆ ನಾವು ಯಾವಾಗಲೂ ಇರ್ತೀವಿ ಅಂತ ಹೇಳ್ತಾ ಇಲ್ಲ ಈ ಮಾತು. ಎಲ್ರಿಗೂ ಇಷ್ಟ ಆಗುವಂಗೆ ಅಲ್ಲಿ ಇದ್ದು ಜನ ಮೆಚ್ಚುಗೆ ಪಡೆದು ಇಡೀ ಕರ್ನಾಟಕಕ್ಕೆ, ಅದರಲ್ಲಿ ಉತ್ತರ ಕರ್ನಾಟಕಕ್ಕೆ ತುಂಬಾ ಬೇಕಾಗಿರುವಂತಹ ಒಂದು ಅದ್ಭುತ ಒಂದು ವ್ಯಕ್ತಿತ್ವ ಅಂತಂದ್ರೆ ನಮ್ಮ ಹನುಮಂತಣ್ಣ ಲಮಾಣಿ. ಒಂದ್ಸರಿ ಜೋರಾದ ಚಪ್ಪಾಳೆ ಬರಲಿ ಹನುಮಂತಣ್ಣನಿಗೆ. ಏನ್ ಹೇಳ್ತೀರಿ ಹೇಳ್ರಿ?
ತಡೆಯೋ ಹುಲಿ, ಮಾತಾಡ್ತೀನಿ. ನಮಸ್ಕಾರ, ಆರಾಮದ್ರಿ ಸಾಹುಕಾರ ಮಂದಿ? ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ಚಲೋ ಅದೀನಿ. ನನಗೆಲ್ಲರೂ ವೋಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು ಅಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗ ನನ್ನ ಮೇಲೆ ಇನ್ನೂ ಇರಲಿ. ಕಾರ್ಯಕ್ರಮ ಸ್ಟಾರ್ಟ್. ಹುಲಿ ಏ ದೋಸ್ತ,
ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ, ಹಂಪಿ ಉತ್ಸವಕ್ಕೆ ಬಂದೀನಿ ಬೇ.
ಎಸ್ ಹನುಮಂತಣ್ಣ, ಎಲ್ಲರೂ ಕೂಡ ಮಾತಾಡಕ್ ಕಾಯ್ತಾ ಇದ್ರ ನನ್ನ ಜೊತೆ. ನೀನ್ ಒಂದೊಂದು ಮಾತು ಹೇಳಿದ್ರು ಮುತ್ತು ಅವ್ರಿಗೆ ಹನುಮಂತಣ್ಣ.
ಹಂಗೇನಿಲ್ಲ.
ನೋಡಿ, ನೀ ಹಾಡು ಎಷ್ಟು ಚೆನ್ನಾಗಿ ಹೇಳ್ತೀರೋ ಅಷ್ಟೇ ಒಂದೊಂದು ಮಾತು ಹೇಳಿದ್ರು ಕೂಡ ಅವರೆಲ್ಲರೂ ಕೂಡ ಹುಲಿಯ ಹುಲಿಯ ಹುಲಿ ಹೇಳೋಣ, ಹುಲಿ ಏಳು ಹುಲಿ ಅಂತ ಕಾಯ್ತಾ ಇರ್ತಾರಣ್ಣ. ನೋಡಿ ಇಲ್ಲಿ ಈ ಕಡೆಯಿಂದ ಬಂತು. ಅಲ್ಲ ಅಣ್ಣ, ನೀವು ಬಿಗ್ ಬಾಸ್ ಅಲ್ಲಿ ಅಷ್ಟು ದಿವಸ ಇದ್ರಲ್ಲ, ಏನ್ ಅನ್ಸಾಯ್ತು? ಆಚೆ ಬರ್ಬೇಕಂತ ಅನ್ಸ್ತಾ ಆಯ್ತಾ ಅಥವಾ ಪರವಾಗಿಲ್ಲ ಏನೋ ಅಷ್ಟು ದಿವಸ ನಡೀಲಿ ಅಂತ ಅನಿಸ್ತಾ ಆಯ್ತಾ? ಬಿಗ್ ಬಾಸ್ ಅಲ್ಲಿ ಇದ್ರಲ್ಲ, ಬೇಗ ಎಷ್ಟು ಬೇಗಾದ್ರು ಮನೆಗೆ ಹೋದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಆಯ್ತಾ?
ಅಣ್ಣ
ಇನ್ನು ಸ್ವಲ್ಪ ದಿವಸ ಇರ್ಬೇಕಂತ ಅನ್ನಿಸ್ತಾ ಆಯ್ತಾ ನಿಮಗೆ?
ಹಂಗೇನಿಲ್ಲ, ಅಲ್ಲಿ ನಡೀತೈತಿ ಇಲ್ಲಿ ನಡೀತೈತಿ.
Next Shriram Kasa sir, next ಹಾಡು ಆಡ್ಲಿಕ್ಕೆ ರೆಡಿ ಆಗ್ತಾವ್ರೆ ನಮ್ಮ ಹನುಮಂತಣ್ಣ.
ಎಸ್ ಎಸ್, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಈ ಹಾಡು ಕೂಡ ತುಂಬಾ ಫೇಮಸ್ ಆಗಿರುವಂಥದ್ದು. ನಾವೆಲ್ಲ ಈಗ ಇತ್ತೀಚೆಗೆ ಒಂದು ಏನಪ್ಪಾ ಅಂದ್ರೆ ಸಮಾಜದಲ್ಲಿ ಈ ಜನಪದ ಗೀತೆಗಳನ್ನು ಹಾವಳಿ ನೋಡಿದಾಗ ನಮ್ಮ ಹನುಮಂತ ಹಾಡಿರುವಂತಹ ಹಾಡು ನಿಜವಾಗ್ಲೂ ತಂದೆ ತಾಯಿಗೆ, ಈ ಒಂದು ಸಮಾಜಕ್ಕೆ, ಈ ಒಂದು ನೇಚರ್ಗೆ ಸಂಬಂಧಪಡುವಂತಹ ಹಾಡುಗಳು. ಆದ್ರೆ ಈಗಿನ ಕೆಲವು ಹಾಡುಗಳು ಎಲ್ಲ ಇದನ್ನೆಲ್ಲ ಮರೆತು ಬೇರೆ ಏನೇನೋ ಮರೆತು ಬಿಟ್ಟಿದ್ದಾವೆ. ಆದ್ರೆ ಹನುಮಂತ ಹಾಡಿದ ಜಾನಪದ ಹಾಡುಗಳು ಮಾತ್ರ ಎಲ್ಲರ ಮನಸ್ಸು ಮುಟ್ಟಿದ್ದಾವೆ. ಮುಟ್ಟಿದಾವಿಲ್ರಿ?
ಬರ್ಲಿ ಜೋರ ಚಪ್ಪಾಳೆ.
ಹಾಗೆ ಹನುಮಂತಣ್ಣ, ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಶೋ ಮಾಡ್ತಾ ಇದೀರಾ, ಹೇಗ್ ಅನಿಸ್ತಾ ಇದೆ ಅಣ್ಣ ಹನುಮಂತಣ್ಣ?
ಅಣ್ಣ. ಹೋಗೋದ ಒಂದೊಂದು ವಾರ ಹೊಂಟಿ ನಾನು.
ಹೌದಾ? ಈಗ ಒಂದ್ ಕೆಲಸ ಮಾಡೋಣ ಹನುಮಂತಣ್ಣ, ಅವಾಗಿಂದ ಸಿಕ್ಕಾಪಟ್ಟೆ ನಿಮ್ಮ ಹೆಸರು ಕೆಲಸ ಜೋಶ್ ಇದ್ದಾರಲ್ವಾ, ಇಲ್ಲಿ ನಮ್ಮ ಬಾಯ್ಸ್ ಮತ್ತೆ ಗರ್ಲ್ಸ್ ಕಾಂಪಿಟೇಷನ್ ಮಾಡೋಣ ಒಂದು.
ಮಾಡೋಣ.
ಓಕೆ, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತಿಲ್ಲ, ಒಂದ್ಸರಿ ನಮ್ಮ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾಂಪಿಟೇಷನ್ಗೆ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾಂಪಿಟೇಷನ್ ಮಾಡೋಣ. ಎಲ್ಲ ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಸೌಂಡ್ ಮಾಡ್ಬೋದು ಹನುಮಂತಣ್ಣಂಗೆ. ಅಲ್ಲ ರಾಂಗ್ ಗುರು ಅಂತ ಹೇಳ್ಬಿಟ್ಟು ಗಂಡ್ ಮಕ್ಳೆಲ್ಲ ಹೇಳ್ತಾರೆ ಶ್ರೀರಾಮ್ ಸರ್.
ಅಬ್ಬಾ ಬಾಬಾ,
ಅದೇ ಆಲ್ the boys ಎಲ್ರು ಕೂಡ, ಚಿಕ್ಕೋರು ದೊಡ್ಡೋರು ಎಲ್ರು ಕೂಡ ಒಂದ್ಸರಿ ಎಲ್ಲ ಗಂಡು ಮಕ್ಳು ಸೌಂಡ್ ಪ್ಲೇಸ್.
ಎಸ್,
ವಾವ್, ಏನಣ್ಣ ಇದು?
ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು.